Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಭಾನುವಾರ ಅತ್ಯದ್ಭುತವಾದಂಥ ಒಂದು ಪರಿಹಾರವನ್ನು ಮಾಡ್ಕೊಳ್ಳಿ. ಹೆಣ್ಮಕ್ಳಿಗೆ ಯಾವಾಗಲೂ ಅಷ್ಟೇ ಗೋಲ್ಡನ್ನು ತಗೊಳ್ಬೇಕು, ಚಿನ್ನ ನಮ್ಮ ಹತ್ರ ಜಾಸ್ತಿ ಇರಬೇಕು. ಚಿನ್ನವನ್ನು ನಾವು ಎಲ್ಲಾದರೂ ಫಂಕ್ಷನ್ಗಳಿಗೆ, ಸಮಾರಂಭಗಳಿಗೆ ಹಾಕ್ಕೊಂಡು ಹೋಗಬೇಕು, ನಮಗೆ ತುಂಬ ಇಷ್ಟ ಅಂತ ನಾವು ಹೆಣ್ಮಕ್ಳು ಅಂದ್ಕೊಳ್ತಾ ಇರ್ತೀವಿ. ಬರೀ ಸಮಾರಂಭಗಳಿಗೆ ನಾವು ಅಲಂಕಾರ ಮಾಡ್ಕೊಳ್ಳೋದು ಅಲ್ಲದೆ ಇದು ಕಷ್ಟದ ಸಮಯಗಳಲ್ಲೂ ಕೂಡ ನಮಗೆ ತುಂಬಾ ಉಪಯೋಗ ಆಗುತ್ತೆ. ಅಂದರೆ ಮನೆಯಲ್ಲಿ ಏನಾದರೂ ಸಮಸ್ಯೆಗಳು ಬಂದರೆ, ಮಕ್ಕಳಿಗೆ ಫೀಸ್ ಕಟ್ಟಬೇಕು, ಇನ್ಯಾವುದೇ ರೀತಿಯ ಸಮಸ್ಯೆಗಳಾಗಿದ್ದರೂ ಕೂಡ ನಮ್ಮ ಹತ್ರ ಇರುವಂಥ ಚಿನ್ನವನ್ನು ನಾವು ಜೋಪಾನ ಮಾಡಿ ಇಟ್ಕೊಂಡಿರ್ತೀವಲ್ವ, ಆ ಚಿನ್ನವನ್ನು ನಾವು ಮಾರೋದಾಗಲಿ ಗಿರ್ವಿ ಇಡೋದಾಗಲಿ ದುಡ್ಡನ್ನು ಪಡ್ಕೊಳ್ತೀವಿ ಆ ಕೆಲಸ ಮಾಡಿಬಿಟ್ಟು. ಆ ಥರ ಪ್ರತಿಯೊಬ್ಬರಿಗೂ ಕೂಡ ಯಾವುದೇ ಒಂದು ರೀತಿಯಲ್ಲಾದರೂ ಒಂದಷ್ಟು ಒಡವೆಗಳು ನಮ್ಮ ಹತ್ರ ಇರಬೇಕು ಅಂತ ಆಸೆ ಪಡ್ತಾರೆ. ಎಷ್ಟೇ ಪ್ರಯತ್ನ ಪಟ್ಟರು, ಎಷ್ಟೇ ದುಡೀತಾ ಇದ್ದರೂ ಕೆಲವೊಬ್ಬರಿಗೆ ಚಿನ್ನ ಮಾಡಿಸ್ಕೊಳ್ಳೋದಕ್ಕಾಗೋದಿಲ್ಲ. ಆದರೆ ದೋಷಗಳು ಅನ್ನೋದಿದ್ದಾಗ ನಾವು ನಮ್ಮ ಹತ್ರ ದುಡ್ಡು ಕಾಸಿದೆ ಆದರೂ ಯಾಕೋ ಮಾಡಿಸ್ಕೊಳ್ಳೋದಕ್ಕಾಗೋದಿಲ್ಲ. ಇಲ್ಲಾಂದರೆ ನಾವು ತಗೊಂಡಿದ್ರೂ ಕೂಡ ಕಳ್ತನ ಆಗ್ತಾ ಇರುತ್ತೆ, ಇಲ್ಲಾಂದರೆ ಎಲ್ಲಾದರೂ ನಾವೇ ಬೀಳಿಸ್ಕೊಂಡಿರ್ತೀವಿ, ಗಿರ್ವಿ ಇಟ್ಟಿದ್ದೀವಿ, ಬಿಡಿಸ್ಕೊಳ್ಳೋದಕ್ಕಾಗೋದಿಲ್ಲ. ಈ ರೀತಿ ಸಮಸ್ಯೆಗಳಂತೂ ಬಂದೇ ಇರುತ್ತೆ, ಚಿನ್ನ ನಮ್ಮ ಹತ್ರ ಇರೋದಿಲ್ಲ. ಅಂತಹವರು ತಪ್ಪದೆ ಬೆಲ್ಲದಿಂದ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಭಾನುವಾರ ಮಾತ್ರ ಮಾಡ್ಕೊಳ್ಬೇಕು, ತುಂಬ ಚೆನ್ನಾಗಿರುತ್ತೆ. ಅದಕ್ಕೂ ಮುಂಚೆ ಭಾನುವಾರ ಇನ್ನೊಂದು ನಾವು ಎದ್ದ ಕೂಡಲೇ ಮಾಡಿಕೊಳ್ಳುವ ಸುಲಭವಾದ ವಿಧಾನವನ್ನು ತಿಳಿಸ್ತೀನಿ. ಈ ಪರಿಹಾರವನ್ನು ನಾವು ಮಾಡಿಕೊಂಡ್ರೆ ಸಾಕು, ಸೂರ್ಯ ಭಗವಾನನಿಗೆ ಆರೋಗ್ಯ ಸಮಸ್ಯೆಯಿಂದ ಹಣಕಾಸಿನ ಸಮಸ್ಯೆವರೆಗೂ ನಮಗೆ ಕೆಲಸ ಕಾರ್ಯ ಬೇಕು ಅಂತ ಹೇಳಿದ್ರೆ, ವ್ಯವಹಾರ ಚೆನ್ನಾಗಾಗಬೇಕು ಅಂದರೆ, ಯಶಸ್ಸು ಚೆನ್ನಾಗಾಗಬೇಕು ಅಂದರೆ, ಹಾಗೂ ತೇಜಸ್ಸು ಅನ್ನೋದು ನಮಗೆ ಜಾಸ್ತಿ ಆಗಬೇಕು, ಕಾನ್ಫಿಡೆಂಟ್ ಲೆವೆಲ್ಲು ತುಂಬ ಚೆನ್ನಾಗಿರಬೇಕು ಅಂತ ಬಯಸ್ತೀವಿ. ನೀವು ಎಷ್ಟೇ ಓದ್ಕೊಂಡಿರಿ, ಕಾನ್ಫಿಡೆಂಟ್ ಲೆವೆಲ್ ಇಲ್ಲ ಅಂದರೆ ನಾವಲ್ಲಿ ಬಿದ್ದೋಗ್ತೀವಿ ಅಲ್ವಾ? ಅದಕ್ಕೆ ಮನುಷ್ಯನಿಗೆ ಯಾವಾಗಲೂ ಅಷ್ಟೇ ಓವರ್ ಕಾನ್ಫಿಡೆಂಟ್ ಅಲ್ಲ, ಕಾನ್ಫಿಡೆಂಟ್ ಅನ್ನೋದು ಇರಲೇಬೇಕು. ಆ ಥರ ಇದ್ದಾಗ ನಮಗೆ ಒಂದು ಆತ್ಮಸ್ಥೈರ್ಯ ಅನ್ನೋದು ಕೂಡ ಬಹಳ ಮುಖ್ಯವಾಗಿರುತ್ತೆ ಮನುಷ್ಯನಿಗೆ. ಈ ಸ್ಕಿಲ್ಸ್ ಎಲ್ಲ ಇರಬೇಕು ಅಂದರೆ ಮೊದಲು ನಾವು ಸೂರ್ಯ ಭಗವಾನನಿಗೆ ಪೂಜಿಸುವಂಥದ್ದು. ಪ್ರತಿನಿತ್ಯ ಸೂರ್ಯ ಭಗವಾನನಿಗೆ ಯಾರು ಅರ್ಘ್ಯ ಬಿಡ್ತಾರೆ ನೋಡಿ, ಅವರು ತುಂಬ ಆರೋಗ್ಯವಾಗಿರ್ತಾರೆ, ತುಂಬ ತೇಜಸ್ಸಿರುತ್ತೆ, ಅವರು ಬಯಸಿದಂಥ ಜೀವನ ಅವನಿಗೆ ಅವ್ರಿಗೆ ಸಿಗುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಒಂದೊಂದು ವಸ್ತುವನ್ನು ಹಾಕ್ಕೊಂಡು ನಾವು ಅರ್ಘ್ಯ ಬಿಡೋದ್ರಿಂದ ಇಷ್ಟಾರ್ಥಗಳು ನೆರವೇರುತ್ತೆ. ಏನೂ ಇಲ್ಲ, ನಾವು ಬೆಳಗ್ಗೆ ಆ ಸ್ವಾಮಿಗೆ ತಾಮ್ರದ ಚೊಂಬಲ್ಲಿ ಯಾರು ಏನು ಕಷ್ಟ ಇರುತ್ತೆ, ಶತ್ರುಗಳು ತುಂಬ ಇದ್ದಾರೆ ಅಂತ ಹೇಳಿದ್ರೆ ಅವರುಗಳು ಬ್ಲ್ಯಾಕ್ ಪೆಪ್ಪರನ್ನು ಐದು ಅಥವಾ ಏಳು ಏಳು ಹಾಕ್ಕೊಂಡ್ರೆ ತುಂಬ ಬೆಸ್ಟ್. ಏಳು ಕಾಳುಮೆಣಸನ್ನು ಹಾಕ್ಬಿಟ್ಟಿದ್ದೆ ಸ್ವಾಮಿಗೆ ಅರ್ಘ್ಯ ಬಿಡಿ, ತುಂಬ ಚೆನ್ನಾಗಿರುತ್ತೆ. ಇನ್ನು ಯಾರು ಗೌರ್ಮೆಂಟ್ ಕೆಲಸಕ್ಕಾಗಿ ಹಾಗೂ ಮಕ್ಕಳ ಆರೋಗ್ಯಕ್ಕಾಗಿ ಎದುರು ನೋಡ್ತಾ ಇರ್ತಾರೆ ನೋಡಿ, ಅವರುಗಳು ಅಕ್ಷತೆ ಬರುತ್ತಲ್ವ, ಹಳದಿ ಕಲ್ಲರಲ್ಲಿರುವಂಥ ಅಕ್ಷತೆ ಹಾಗೂ ಸ್ವಲ್ಪ ಗಂಧವನ್ನು ಹಾಕಿ ಸ್ವಾಮಿಗೆ ಅರ್ಘ್ಯ ಬಿಡಬಹುದು. ಇಷ್ಟಾರ್ಥಗಳು ನೆರವೇರಬೇಕು, ಮನೆಯಲ್ಲಿ ಯಾವಾಗಲೂ ಮಂಗಳಕರವಾದ ಕಾರ್ಯಗಳು ನಡಿಬೇಕು, ಸುಮಧುರವಾಗಿರಬೇಕು ಅಂತ ಬಯಸ್ತೀರಲ್ವ, ಅವರುಗಳು ಸ್ವಲ್ಪ ಬೆಲ್ಲವನ್ನು, ಒಂದು ತುಂಡು ಬೆಲ್ಲವನ್ನು ಹಾಕಿ ಅರ್ಘ್ಯ ಬಿಡಿ, ತುಂಬ ಚೆನ್ನಾಗಿರುತ್ತೆ. ಯಾರು ಶತ್ರುಗಳು, ಹಿತಶತ್ರುಗಳು ತುಂಬ ತೊಂದರೆ ಕೊಡ್ತಾ ಇದ್ದಾರೆ, ಅವರಿಂದ ನಾವು ಏನೆಲ್ಲ ಕಷ್ಟಪಡ್ತಾ ಇದ್ದೀವಿ, ತುಂಬ ಲಾಸ್ ಆಗಿಬಿಟ್ಟಿದ್ದೀವಿ ಅಂತ ಹೇಳಿದ್ರೆ ಅವರುಗಳು ಒಣಮೆಣಸಿನಕಾಯಿ ಇರುತ್ತಲ್ವ, ಅದ್ರ ಒಳಗಡೆ ಸೀಡ್ಸ್ ಇರುತ್ತಲ್ವ, ಅದನ್ನು ತಗೊಂಡಿದ್ದೆ ನೀರಲ್ಲಿ ಹಾಕ್ಬಿಟ್ಟು ಅರ್ಘ್ಯ ಬಿಡಿ. ಕುಂಕುಮದ ನೀರನ್ನು ಅರ್ಘ್ಯ ಬಿಡಿ. ಅಂದರೆ ನಾವು ಕುಂಕುಮದ ಹೂ ಬರುತ್ತಲ್ವ, ಆ ಹೂವನ್ನು ತಗೊಂಡಿದ್ದೆ ನೀರಲ್ಲಿ ಹಾಕ್ಬಿಟ್ಟು ನೀವು ಅರ್ಘ್ಯ ಬಿಡಿ, ತುಂಬ ಚೆನ್ನಾಗಿರುತ್ತೆ. ಇದೆಲ್ಲವೂ ಕೂಡ ಒಂದೊಂದು ಸಮಸ್ಯೆಯನ್ನು ಬಗೆಹರಿಸುವಂಥದ್ದು, ಒಂದೊಂದು ಇಷ್ಟಾರ್ಥಗಳನ್ನು ನೆರವೇರಿಸುವಂಥದ್ದು. ಇನ್ನು ನೀವು ಈ ಒಂದು ಸಣ್ಣ ಪರಿಹಾರವನ್ನು ಭಾನುವಾರದ ದಿನ ಯಾವ ಸಮಯದಲ್ಲಾದರೂ ಮಾಡ್ಕೊಳ್ಬಹುದು. ಇದು ಭಾನುವಾರ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಬೆಲ್ಲ ಅಂದರೆ ಸ್ವಾಮಿಗೆ, ದೇವಾನುದೇವತೆಗಳಿಗೆ ನೈವೇದ್ಯ ಇಡುವಂಥದ್ದು, ಸ್ವಾಮಿಗೆ ನಿವೇದನೆ ಮಾಡುವಂಥದ್ದು ಪರಿಶುದ್ಧವಾದ ಪದಾರ್ಥ. ಇದನ್ನು ನಾವು ಪರಿಹಾರಕ್ಕೆ ತಗೊಂಡಾಗ ಮನೆ, ಚಿನ್ನ, ಬೆಳ್ಳಿ, ಏನೇ ದುಡ್ಡು ಕಾಸಿನ ವ್ಯವಹಾರ ಅದು ಯಾವುದೇ ಇದ್ದರೂ, ಯಾವುದೇ ರೂಪದಲ್ಲಿದ್ದರೂ ಕೂಡ ಸಮಸ್ಯೆಗಳು ಬಗೆಹರಿಸುವ ಶಕ್ತಿ ಬೆಲ್ಲಕ್ಕೆ ಇದೆ. ಅದಕ್ಕೆ ಬೆಲ್ಲವನ್ನು ನಾವು ಯಾವ ರೀತಿ ಪರಿಹಾರಕ್ಕೆ ತಗೊಳ್ತೀವಿ ಅನ್ನೋದು ಮಾತ್ರ ಮುಖ್ಯವಾಗಿರುತ್ತೆ. ಅಚ್ಚು ಬೆಲ್ಲನಾದರೂ ತಗೊಳ್ಳಿ, ತುಂಡು ಬೆಲ್ಲವಾದರೂ ತಗೊಳ್ಳಿ, ಅಂದರೆ ಉಂಡೆ ಬೆಲ್ಲ ಬರುತ್ತಲ್ವ ಅದಾದರೂ ತಗೊಳ್ಳಿ, ತೊಂದರೆ ಇಲ್ಲ. ಅದನ್ನು ಸ್ವಲ್ಪ ಹೋಲ್ ಮಾಡಬೇಕು ನೀವು, ರಂಧ್ರ ಮಾಡಿಬಿಟ್ಟು ಅದ್ರ ಒಳಗಡೆ ಕೊಬ್ಬರಿ ಇರುತ್ತಲ್ವ, ಒಣಗಿದ್ದು ಅಥವಾ ಹಸಿಯದ್ದು, ಅದರ ಪೀಸುಗಳನ್ನು ಅಥವಾ ತುರಿದು ಬಿಟ್ಟು ಅದನ್ನು ಹಾಕಬೇಕು ನೀವು. ಅಕ್ಕ ನಮ್ಮ ಮನೆಯಲ್ಲಿ ಒಣ ಕೊಬ್ಬರಿ ಆಗಲಿ ಹಸಿ ಕೊಬ್ಬರಿ ಆಗಲಿ ಇಲ್ಲ ಅಂತ ಹೇಳಿದ್ರೆ ಅವರುಗಳು ಅಕ್ಕಿಯನ್ನು ಹಾಕಿ, ಶುದ್ಧವಾಗಿರಬೇಕು ಅಕ್ಕಿ ನೋಡ್ಕೊಂಡಿದ್ದೆ. ಆ ಓಲ್ ಇಟ್ಟಿರ್ತೀವಲ್ವ, ತೋರಿಸ್ದೆ ಈಜ್ ಈಗ ನಾನು ಆ ಥರ ಒಂದು ಅಚ್ಚು ಬೆಲ್ಲ ಆದರೆ ಅದ್ರ ಒಳಗಡೆನೆ ನಮಗೆ ಒಂದು ಶೇಪ್ ಬಂದಿರುತ್ತೆ, ಅದ್ರ ಒಳಗಡೆ ನೀವು ಹಾಕಬಹುದು. ಅದನ್ನು ಹಾಕಿಬಿಟ್ಟಿದ್ದೆ ವೀಳ್ಯದೆಲೆಯನ್ನು ತಗೊಳ್ಳಿ, ಚೆನ್ನಾಗಿರುವಂಥ ವೀಳ್ಯದೆಲೆಯನ್ನು ಅದ್ರ ಮೇಲೆ ಇಡಬೇಕು. ನೆನ್ಪಿಟ್ಕೊಳ್ಳಿ, ಇದನ್ನು ಪರಿಹಾರವನ್ನು ನಾವು ನಮ್ಮ ಮನೆಯಲ್ಲಾದರೂ ಮಾಡಬಹುದು. ಮಾಡಿಬಿಟ್ಟು ತಗೊಂಡೋಗಿ ಈ ಬನಾನ ಲೀಫ್ ಗಿಡ ಬರುತ್ತಲ್ವ, ಅದ್ರ ಹತ್ರನೇ ಹಾಕಬೇಕು. ಅಂದರೆ ಬಾಳೆ ಗಿಡದ ಹತ್ರನೇ ಹಾಕಬೇಕು. ಬಾಳೆ ಗಿಡದ ಹತ್ರ ತಗೊಂಡೋಗಿದ್ದೆ ಈ ಪರಿಹಾರವನ್ನು ಡೈರೆಕ್ಟು ಆ ಗಿಡದ ಹತ್ರ ಕುತ್ಕೊಂಡು ಮಾಡಿದ್ರೂ ತೊಂದರೆ ಇಲ್ಲ, ನೀವು ಮಾಡಬಹುದು. ಇಲ್ಲ ಅಂದರೆ ನಿಮ್ಮ ಮನೆ ಹತ್ರ ಮಾಡ್ಕೊಂಡಿದ್ದೆ ಅದನ್ನು ತಗೊಂಡೋಗಿ ಕೂಡ ಹಾಕಬಹುದು. ಸುಮಾರು ಜನ ಏನಾದರೂ ಮನೆಗಳ ಹತ್ರ ನೀವೇನಾದರೂ ಈ ಗಿಡ ಹಾಕ್ಕೊಂಡಿದ್ರೆ ಅಲ್ಲೂ ಕೂಡ ಮಾಡ್ಕೊಳ್ಬಹುದು, ತೊಂದರೆ ಇಲ್ಲ. ಈ ಪರಿಹಾರವನ್ನು ನೀವು ಈ ಥರ ಬೆಲ್ಲದ ಚಲ್ಲಿ ಅದನ್ನು ಹಾಕ್ತೀರಾ. ಕೊಬ್ಬರಿ ಅಥವಾ ಅಕ್ಕಿ ಇವೆರಡರಲ್ಲಿ ಒಂದು ಹಾಕ್ಬಿಟ್ಟು ಚೆನ್ನಾಗಿರುವಂಥ ಒಂದು ವೀಳ್ಯದೆಲೆಯನ್ನು ತಗೊಂಡಿದ್ದೆ ಅದ್ರ ಮೇಲೆ ಕರ್ಪೂರವನ್ನು ಇಡಬೇಕು, ಉರಿಸ್ಬೇಕು. ಈ ಥರ ಚೆನ್ನಾಗಿ ಉರಿಸ್ಬಿಟ್ಟು ನಾವು ಚಿನ್ನವನ್ನು ತಗೊಳ್ಬೇಕು. ಗಿರ್ವಿ ಇಟ್ಟಿರುವಂಥದ್ದನ್ನು ಬಿಡಿಸ್ಕೊಳ್ಬೇಕು, ಅಥವಾ ಯಾರಿಗೋ ಕೊಟ್ಟಿದ್ದೀವಿ ಅದು ವಾಪಸ್ ಬಂದರೆ ಸಾಕು. ಈ ಥರ ನಿಮ್ಮ ಸಮಸ್ಯೆ ಇರುತ್ತಲ್ವ, ಒಡವೆಗೆ ಸಂಬಂಧಪಟ್ಟಂಥದ್ದು, ಚಿನ್ನಕ್ಕೆ ಸಂಬಂಧಪಟ್ಟಂತೆ ಚಿನ್ನವನ್ನು ನಾವು ಹೊಸದಾಗಿ ತಗೊಳ್ಬೇಕು, ಮಕ್ಕಳಿಗೆ ಮಾಡಿಸ್ಬೇಕು ಅಥವಾ ನಮಗೆ ಮಾಡಿಸ್ಕೊಳ್ಬೇಕು. ಈ ಥರ ತುಂಬ ಆಸೆ ಇರುತ್ತೆ ಹೆಣ್ಮಕ್ಳಿಗೆ. ಅವರುಗಳು ತಪ್ಪದೆ ಭಾನುವಾರ ಮಾಡ್ಕೊಳ್ಳಿ, ಇಷ್ಟೆಲ್ಲ ಒಳ್ಳೆ ರಿಸಲ್ಟ್ ಬರುತ್ತೆ ಅಂದರೆ ನೀವೇ ಆಶ್ಚರ್ಯ ಪಡ್ತೀರ. ಮತ್ತು ನೆಕ್ಸ್ಟ್ ವೀಕು ಭಾನುವಾರ ಯಾವತ್ತಪ್ಪ ಬರುತ್ತೆ ಅಂತ ಕಾದ್ಕೊಂಡಿರ್ತೀರ, ಅಷ್ಟು ಚೆನ್ನಾಗಿರುವಂಥ ರಿಸಲ್ಟ್ ಬರುತ್ತೆ. ಈ ಕರ್ಪೂರವನ್ನು ನೀವು ಉರಿಸುವಾಗ ಎಲೆಯ ಮೇಲೆ ಇಟ್ಟು ಕೇಳ್ಕೊಳ್ಬೇಕು. ಮರೆಯದೆ ಸಂಕಲ್ಪವನ್ನು ಮಾಡಿಕೊಂಡು ಅದು ಆರೋಗ್ಬಿಡಬೇಕು. ಅದಾದ ಮೇಲೆ ನೀವು ಅಲ್ಲಿ ಹಾಕ್ಬಿಟ್ಟು ಇನ್ನೇನು ಮಣ್ಣು ತೆಗೆಯೋದು ಮುಚ್ಚೋದು ಏನೂ ಇಲ್ಲ, ಸೀದಾ ಆ ಬೆಲ್ಲವನ್ನು ಅಲ್ಲಿ ಹಾಕ್ಬಿಟ್ಟು ನಮಸ್ಕಾರ ಮಾಡಿಕೊಂಡು ನಿಮ್ಮ ಪಾಡಿಗೆ ನೀವು ಸೀದಾ ಬಂದುಬಿಡಬೇಕು. ಈ ಪರಿಹಾರವನ್ನು ಭಾನುವಾರಗಳ ದಿನ ಮಾಡ್ಕೊಳ್ಳಿ, ವೆಜ್ಜು ತಿಂದ್ಬಿಟ್ಟು ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಹೆಣ್ಮಕ್ಳಾದರೆ ಪೀರಿಯಡ್ಸು ಅದೆಲ್ಲ ಇರಬಾರ್ದು, ಆ ಥರ ಸಂದರ್ಭಗಳಲ್ಲಿ ಮಾತ್ರ ಮಾಡ್ಕೊಳ್ಬೇಕಾಗುತ್ತೆ. ಆಗ ನಮಗೆ ಯಾವಾಗಲೂ ಅಷ್ಟೇ ಚೆನ್ನಾಗಿರುತ್ತೆ, ದೇವರಿಗೆ ತುಂಬ ಹತ್ತಿರ ಆಗ್ತೀವಿ ನಾವು. ಕೇಳ್ಕೊಂಡು ನೋಡಿ, ಈ ಪರಿಹಾರವನ್ನು ಮಾಡಿ ನೋಡಿ, ಒಳ್ಳೆ ರಿಸಲ್ಟನ್ನು ಕೊಡುತ್ತೆ, ನಿಮ್ಮ ಇಷ್ಟಾರ್ಥಗಳನ್ನು ನೆರವೇರಿಸ್ಕೊಡುತ್ತೆ ಈ ಪರಿಹಾರ ಅಂತ ಹೇಳ್ತೀನಿ. ಇಷ್ಟೇ ಸುಲಭವಾಗಿ ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.